ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಇಂದು ನಾವು Tatvangi ಗ್ರಾಮ ಪಂಚಾಯತದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಗ್ರಾಮ ಸಭೆಯಲ್ಲಿ ಉಪಸ್ಥಿತಿರುವಂತಹ ಈ ಶಾಲೆಯ SDMCಯ ಅಧ್ಯಕ್ಷರಾದ ಶ್ರೀ ಮೊನ್ವೇಲ್ ದೊಡ್ಮನಿಯವರೇ, ಅದೇ ರೀತಿ ಮೊನ್ವೇಲ್ ದೊಡ್ಮನಿಯವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ವಿದ್ಯಾ ನಾಯಕ್ ಅವರೇ ಹಾಗೂ ಮತ್ತೊಬ್ಬ ಹಿರಿಯ ಶಿಕ್ಷಕರಾದ ಶ್ರೀಮತಿ ಡೇಜಿ ಮೇಡಮ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಹ ಶಿಕ್ಷಕ ವರ್ಗದವರೇ ಹಾಗೂ SDMCಯ ಸದಸ್ಯರವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ 2023 ಮತ್ತು 24ನೇ ಸಾಲಿನ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಾರ್ವಜನಿಕರ ಜವಾಬ್ದಾರಿಗಳನ್ನು ಗುರುತಿಸಲು ನಡೆಸುವ ಒಂದು ಪ್ರಜಾಪ್ರಭುತ್ವದ ಒಂದು ಪ್ರಕ್ರಿಯೆಯಾಗಿದೆ. ಅಂತ ಹೇಳಿದ್ರೆ ಸರ್ಕಾರದ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಬೇಕಾಗಿದ್ದರೆ ಆ ಯೋಜನೆಯ ಬಗ್ಗೆ ಸಾರ್ವಜನಿಕರ ಸಹಭಾಗಿತ್ವ ಇರಬೇಕು, ಅರಿವು ಇರಬೇಕು ಮತ್ತು ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೆ ಆ ಯೋಜನೆಯನ್ನು ಸಾರ್ವಜನಿಕರಿಗೆ ಸದ್ಬಳಕೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆ ಅನ್ನೋದನ್ನು 2009ರಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 2009ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಗೊಂಬಂತು. ಅದರ ನಂತರ ಇದರ ಕಾರ್ಯವೈಖರಿಯನ್ನು ಗಮನಿಸಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೂ ಕೂಡ ಅದರಲ್ಲಿ ಸಾಮಾಜಿಕ ಪರಿಶೋಧನೆಯನ್ನು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಸರ್ಕಾರ 2024 ಮತ್ತು 25ನೇ ಸಾಲಿನಿಂದ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಅಂತ ಹೇಳಿದ್ರೆ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತ ಹೇಳಿ ಆದೇಶವಾಗಿರುವುದರಿಂದ ನಮ್ಮ ತಾಲೂಕಿನಲ್ಲಿ ನಾವು 40 ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಪ್ರತಿ ಪಂಚಾಯತಿಗೆ ಎರಡರಂತೆ ನಾವು ಶಾಲೆ ಮಾಡ್ಕೊಂಡಿದ್ದೇವೆ. ಈಗ Tatvangi ಶಾಲೆಯಲ್ಲಿ ಇದು ಹಿರಿಯ ಪ್ರಾಥಮಿಕ ಶಾಲೆ Tatvangi, ಆನಂತರ ಕಿರಿಯ ಪ್ರಾಥಮಿಕ ಶಾಲೆ Tatvangi ಹೊಸೂರು, ಈ ಎರಡು ಶಾಲೆಗಳನ್ನು ಆಯ್ಕೆ ಮಾಡಿ ನಾವು ಸಾಮಾಜಿಕ ಪರಿಶೋಧನೆ ಮಾಡಿದ್ದೇವೆ. ಇಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯಲ್ಲಿ ಏನೇನು ಮಾಡ್ತೇವೆ ಅಂತ ಹೇಳಿದ್ರೆ, ಸರ್ಕಾರ ಸಾಕಷ್ಟು ಉಚಿತ ಯೋಜನೆಗಳನ್ನು ಶಿಕ್ಷಣ ಇಲಾಖೆ ಕೊಡ್ತಾ ಇದೆ. ಅದರಲ್ಲಿ ಸಮಗ್ರ ಶಿಕ್ಷಣ ಒಂದು. ಈ ಯೋಜನೆಯಲ್ಲಿ ಏನಂತ ಹೇಳಿದ್ರೆ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ ಮತ್ತು ಶೂ ಸಾಕ್ಸ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಉಚಿತವಾಗಿ ಅಂದ್ರೆ ಯಾವುದೇ ರೀತಿಯ ಪ್ರವೇಶ ಶುಲ್ಕವನ್ನು ಪಡೆಯದೆ, ಅಂದ್ರೆ ಯಾವುದೇ ಫೀಸ್ ಇಲ್ಲ, ಉಚಿತವಾಗಿ ಫೀಸನ್ನು ಕೊಡ್ತಾ ಇದ್ದಾರೆ. ಆನಂತರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರ್ಯಾಯ ಬೋಧನೆ ವ್ಯವಸ್ಥೆ ಅಂತ ಹೇಳಿದ್ರೆ ತೀರಾ ಓದ್ಲಿಕ್ಕೆ ಬರೀಲಿಕ್ಕೆಲ್ಲ ಡಲ್ ಇರುವಂತ ಮಕ್ಕಳಿಗೆ ಅವರಿಗೆ ಬೆಳಗ್ಗೆ ಅಥವಾ ಸಂಜೆ ಟೈಮ್ನಲ್ಲಿ ಒಂದು ಪ್ರತ್ಯೇಕ ಕ್ಲಾಸನ್ನು, ತರಗತಿಯನ್ನು ತೆಗೆದುಕೊಂಡು ಅವರ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಬೇಕನ್ನೋ ಕಾರಣಕ್ಕಾಗಿ ಆ ಯೋಜನೆ ಕೂಡ ಇದರಲ್ಲಿದೆ. ಆನಂತರ 3 ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರದಿಂದ ಬರುವಂತ ಮಕ್ಕಳಿಗೆ ಇದು ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಆನಂತರ ಮತ್ತೊಂದು ಏನಂತ ಹೇಳ್ಬೇಕಂತ ಹೇಳಿದ್ರೆ, ಈಗ ವಿಕಲಚೇತನ ಮಕ್ಕಳು ಇರ್ತಾರೆ, ಅಂತವರಿಗೆ ಬೆಂಗಾವಲು ಭತ್ಯೆ ಅಂತ ಕೊಡುವಂತ ವ್ಯವಸ್ಥೆಯು ಕೂಡ ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿದೆ. ಇಷ್ಟು ಸಾಕಷ್ಟು ಆ ಯೋಜನೆ ಇದು ಸವಲತ್ತುಗಳನ್ನು ಕೊಡುತ್ತಿರುವಂತಹ ಈ ಸಮಗ್ರ ಶಿಕ್ಷಣ ಯೋಜನೆ 2018ರಲ್ಲಿಯೇ ಜಾರಿಯಾಗಿದೆ. ಇದು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಮತ್ತು ಅದು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡುವ ಸಲುವಾಗಿ ಈ ಸಾಮಾಜಿಕ ಪರಿಶೋಧನೆ ಇದೆ. ಇದರಲ್ಲಿ ಏನಂತ ಹೇಳಿದ್ರೆ ಮುಖ್ಯವಾಗಿ ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ಬರ್ತಾ ಇದ್ದಾರೆ ಇಲ್ಲ, ಅದು ಕೂಡ ಪರಿಶೀಲನೆ ಮಾಡ್ಬೋದು ನಾವು. ಮಕ್ಕಳಿಗೆ ಅವರಿಗೆ ರಕ್ಷಣೆ, ಮಕ್ಕಳ ಹಕ್ಕುಗಳ ಬಗ್ಗೆ ರಕ್ಷಣೆ ಆಗ್ತಾ ಇದೆ ಇಲ್ಲ. ಮಕ್ಕಳಿಗೆ ಶಾಲೆಯಲ್ಲಿ ದಾಖಲಾತಿ ತೆಗೆದುಕೊಳ್ಬೇಕಾದ್ರೆ ಪ್ರತಿಯೊಂದು ಮಗುವಿಗೆ ಯಾವುದೇ ರೀತಿಯ ಜಾತಿ ಮತ ಭೇದ ಭಾವ ಇಲ್ಲದೆ ಪ್ರತಿಯೊಂದು ಮಗುವಿಗೆ ಮುಕ್ತವಾಗಿ ಶಾಲೆಯಲ್ಲಿ ದಾಖಲಾತಿ ನೀಡಬೇಕು. ಅಕಸ್ಮಾತ್ ಒಂದು ಮಗು ಏನಾದರೂ ಲೇಟಾಗಿ ಶಾಲೆಗೆ ಅಡ್ಮಿಷನ್ ಆಗ್ತಾ ಇದ್ರೆ ಅಂತ ಮಗುವಿಗೂ ಕೂಡ ಶಿಕ್ಷಣದಿಂದ ವಂಚಿತ ಆಗಬಾರ್ದು. ಒಂದು ನಮ್ಮ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣ ಸಿಗಬೇಕು, ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಯೋಜನೆ ತಗೊಂಡ್ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಟ್ಟು 134 ಪ್ರಶ್ನಾವಳಿಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಏನಂತ ಹೇಳಿದ್ರೆ ಮುಖ್ಯ ಶಿಕ್ಷಕರಿಗೂ ಪ್ರಶ್ನೆಗಳನ್ನು ಕೇಳಿದ್ದೇವೆ, ಸಹ ಶಿಕ್ಷಕರಿಗೂ ಕೇಳಿದ್ದೇವೆ, ಆನಂತರ ಪೋಷಕರಿಗೂ ಕೂಡ ಕೇಳಿದ್ದೇವೆ, ವಿದ್ಯಾರ್ಥಿಗಳಿಗೂ ಕೂಡ ಜೊತೆ ನಾವು ಸಂದರ್ಶನ ಮಾಡಿದ್ದೇವೆ. ಅವರಿಂದ ಬಂದಂತಹ ಮಾಹಿತಿಗಳನ್ನು ಸಂಗ್ರಹಿಸಿ ಕೊನೆಯದಾಗಿ ನಾವು ನಾಲ್ಕನೇ ದಿನ ಏನಂತ ಹೇಳಿದ್ರೆ ವರದಿಯನ್ನು ಮಂಡನೆ ಮಾಡೋದಿದೆ. ಅದರಲ್ಲಿ ಕೂಡ ನಿಮ್ದು ಏನೇ ಅಹವಾಲುಗಳಿದ್ರೆ ಮುಕ್ತವಾಗಿ ಈ ಸಭೆಯಲ್ಲಿ ಚರ್ಚೆ ಮಾಡ್ಬೋದು. ಅಂದ್ರೆ ಶಿಕ್ಷಕರ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳ ಕಲಿಕಾ ಗುಣಮಟ್ಟದ ಬಗ್ಗೆ ಆಗಿರ್ಬೋದು. ಅಂದ್ರೆ ಇವಾಗ ಇಷ್ಟೊಂದು ಸವಲತ್ತು ಕೊಡ್ತಾ ಇದೆ ಅಂದ್ರೆ ಸರ್ಕಾರ ಮಕ್ಕಳ ಕಲಿಕಾ ಗುಣಮಟ್ಟವು ಕೂಡ ಉತ್ತಮವಾಗಿರಬೇಕು, ಪ್ರತಿಯೊಂದು ಮಗು ಕೂಡ ಚೆನ್ನಾಗಿ ಓದಬೇಕು, ಮುಂದೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಇಂಥವೆಲ್ಲ ಯೋಜನೆಗಳು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದ್ದೀವಿ ಅಷ್ಟೇ. ಏನಂತ ಹೇಳಿದ್ರೆ ಇದು ಯಾವ ತರ ನಡೀತಾ ಇದೆ ಮತ್ತೆ ಮುಂದೆ ಇದರಲ್ಲಿ ಏನ್ ನಾವು ಬದಲಾವಣೆ ತಗೊಂಡ್ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಈ ಸಭೆಯಲ್ಲಿ ನಾವು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು 134 ಪ್ರಶ್ನಾವಳಿಗಳಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ತಮ್ಮಲ್ಲಿ ಮಂಡನೆ ಮಾಡ್ತಾರೆ. ಅದನ್ನು ನಾವು ಸಾಕಷ್ಟು ಎಲ್ಲ ತಿಳ್ಕೊಂಡು ಹಾಕಿದ್ದೇವೆ. ಅದನ್ನು ಹೊರತುಪಡಿಸಿ ಮತ್ತೇನಾದ್ರೂ ಇದರಲ್ಲಿ ಸೇರಿಸಬೇಕು ಅಥವಾ ಚೇಂಜಸ್ ಮಾಡೋದಿದ್ರೆ ಈ ಸಭೆಯಲ್ಲಿ ನೀವು ಮುಕ್ತವಾಗಿ ಅದನ್ನು ಚರ್ಚಿಸ್ಬೇಕಂತ ಹೇಳಿ ನನಗೆ ಇಷ್ಟೊತ್ತು ಎರಡು ಮಾತನ್ನ ನಾವು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.